ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆಗೆ ಸಂಬಂಧಿಸಿದಂತೆ ಸುಮಾರಷ್ಟು ವಿಡಿಯೋಗಳನ್ನು ನಾನು ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬಹಳ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬರ್ತಾ ಇದೆ ವಿಡಿಯೋಸು. ಬಹಳ ತಿಳ್ಕೊತಾ ಇದ್ದೀವಿ ಪೂಜೆಯ, ರಾಯರ ಪೂಜೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ ನಿಮಗೆಲ್ರಿಗೂ ಸಹ ಧನ್ಯವಾದ. ನಿಮ್ಮ ಎಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಮತ್ತು ಇನ್ನೊಂದು ಏನು ಕಮೆಂಟ್ಗಳು ಬಹಳ ಬರ್ತಾ ಇರೋದು ಅಂತಂದರೆ, ರಾಯರ ಆರಾಧನೆಯ ಪೂಜೆಯನ್ನು ಹೇಳ್ಕೊಡಿ ಅಂತಂದು. ಖಂಡಿತ ಹೇಳ್ಕೊಡ್ತೀನಿ. ತುಂಬ ಬಹಳ ಬೇಗ ಮೊದಲೇ ವಿಡಿಯೋ ಹಾಕಿದ್ರೆ ನಿಮಗೂ ಸಹ ಮರ್ತ ಹಾಗೆ ಆಗುತ್ತೆ. ಆರಾಧನೆಗೆ ಹತ್ರ ಮಾಡಿಕೊಂಡು ರಾಯರ ಮೂರೂ ದಿನದ ಪೂಜೆಯ ವಿಡಿಯೋಸ್ಗಳು ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. ಅದಕ್ಕೂ ಮೊದಲನೇದಾಗಿ ರಾಯರ ಆರಾಧನೆಗೆ ಇನ್ನೊಂದು ಹನ್ನೊಂದು ದಿವಸ ಉಳಿದ ಹಾಗೆ ಮಾಡುವಂತಹ ಒಂದು ವ್ರತ ಇದೆ. ಅಂದರೆ ಹನ್ನೊಂದು ದಿವಸದ ವ್ರತ ಪೂರ್ವಾರಾಧನೆಯ ದಿನಕ್ಕೆ ಕೊನೆಯಾಗುತ್ತೆ. ನಾನು ಈಗ ಆಲ್ರೆಡಿ ಹನ್ನೊಂದು ವಾರದ ಅಂದರೆ ಹನ್ನೊಂದು ಗುರುವಾರದ ವ್ರತ, ಒಂಬತ್ತು ಗುರುವಾರದ ವ್ರತ ಹೇಳ್ಕೊಟ್ಟಿದ್ದೆ. ಅದನ್ನು ಯಾರೆಲ್ಲ ಮಾಡಲಿಕ್ಕಾಗಿಲ್ಲ ದಯಮಾಡಿ ಇದನ್ನು ಮಾಡ್ಕೊಳ್ಳಿ. ಏಕೆಂತಂದರೆ ಆರಾಧನೆಯ ಹಿಂದೆ ನಾವೀಗೇನು ವ್ರತಗಳನ್ನ ಮಾಡ್ತೀವಲ್ವ, ಖಂಡಿತ ಅದು ಫಲ ಬೇಗ ಕೊಡುತ್ತೆ. ಅಷ್ಟು ವಿಶೇಷ ಆರಾಧನೆಯ ಹಿಂದಿನ ದಿವಸಗಳು. ಇನ್ನು ಇವತ್ತಿನ ವಿಚಾರ ನಾನು ಮಾತಾಡುವಂತಹದ್ದಾದರೆ, ನಿಮಗೆ ಪ್ರತಿ ವಿಡಿಯೋನಲ್ಲೂ ನಾನು ಏನು ಹೇಳ್ಕೊಡ್ತೀನಿ ರಾಯರ ಪೂಜೆಯನ್ನು ಮಾಡುವಾಗ ಅಂತಂದರೆ, ರಾಯರ ಪೂಜೆಗಿನ್ನ ಮೊದಲು ದಯಮಾಡಿ ನಿಮ್ಮ ಮನೆಯಲ್ಲಿ ಪುಟ್ಟದಾದರೂ ಸರಿ ಒಂದು ಶ್ರೀಮನ್ನಾರಾಯಣನ ಸ್ವರೂಪದ ಯಾವುದಾದ್ರೂ ಒಂದು ಫೋಟೋ, ನಿಮಗೆ ಯಾವುದು ಪ್ರೀತಿಯಾಗುತ್ತೋ ಭಗವಂತನ ಸ್ವರೂಪಗಳಲ್ಲಿ ಆ ಫೋಟೋವನ್ನು ಇಟ್ಕೊಂಡು ಮೊದಲು ಪೂಜೆ ಮಾಡಿ, ನಂತರ ರಾಯರ ಪೂಜೆ ಮಾಡಿ. ಆವಾಗಲೇ ನಮಗೆ ರಾಯರ ಪೂಜೆಯನ್ನು ಮಾಡಿದಂತಹ ಸಂಪೂರ್ಣ ಫಲ ದೊರೆತು ರಾಯರ ಅನುಗ್ರಹ ಇನ್ನೂ ಸಹ ಹೆಚ್ಚಾಗತ್ತೆ ನಮ್ಮ ಮೇಲೆ ಅಂತಂದು.
ಏನಕ್ಕೆ ಹೇಳುವಂತಹದ್ದು ಈ ರೀತಿ ಅಂತಂದರೆ ಕಾರಣ ಇದೆ. ನಮಗೆ ಮತ್ತು ನಿಮಗೆ ಎಲ್ರಿಗೂ ಸಹ ತಿಳಿದಿರೋ ಹಾಗೆ ಈ ಭೂಮಿನಲ್ಲಿ ರಾಯರು ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾಗಿ ಇಂದಿಗೂ ಸಹ ಜೀವಂತವಾಗಿ ಕುಳಿತಿರುವಂತಹದ್ದು ಒಂದು ಸತ್ಯಸಂಧ ವಿಚಾರ. ಏನಕ್ಕೋಸ್ಕರ ರಾಯರು ಇನ್ನೂ ಸಹ ಈ ಭೂಲೋಕದಲ್ಲಿ ಇದ್ದಾರೆ? ರಾಯರು ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಭೂಲೋಕದಲ್ಲಿ ಏಳ್ನೂರು ವರ್ಷಗಳ ಕಾಲ ಮಂತ್ರಾಲಯದಲ್ಲಿ ತಾಯಿ ಮಂಚಾಲಮ್ಮನ ಜೊತೆಗೂಡಿ, ಅಂದರೆ ಏಳ್ನೂರು ವರ್ಷಗಳ ಕಾಲ ಭೂಮಿನಲ್ಲಿನೇ ನೆಲೆ ನಿಂತು ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗ್ತಾರೆ ಅಂತಹವರ ಕಷ್ಟಗಳನ್ನು ಕಳೀಬೇಕು ಅನ್ನುವಂತಹದ್ದೇನೆ ರಾಘವೇಂದ್ರ ಸ್ವಾಮಿಗಳಾಗಿ ಅವರು ಜನಿಸುವಂತಹ ಒಂದು ಉದ್ದೇಶ. ಇದು ಶ್ರೀಮನ್ನಾರಾಯಣನ ಒಂದು ಆದೇಶ ಆಗಿತ್ತಂತೆ ರಾಯರಿಗೆ. ಅಂದರೆ ನೀನು ಈ ರೀತಿ ರಾಘವೇಂದ್ರ ಸ್ವಾಮಿಗಳಾಗಿ ಜನ್ಮ ತಾಳಿ ಅಲ್ಲಿ ನೆಲೆ ನಿಂತು ಬರುವಂತಹ ಭಕ್ತಾದಿಗಳ ಕಷ್ಟವನ್ನು ನೀನು ಕಳೀಬೇಕು ಅನ್ನುವಂತಹ ಒಂದು ಅವರ ಆದೇಶದಂತೆಯೇ ನಮ್ಮ ನಿಮ್ಮೆಲ್ಲರ ರಾಯರು ಈ ಭೂಲೋಕದಲ್ಲಿ ಇಂದಿಗೂ ಸಹ ಮಂತ್ರಾಲಯದಲ್ಲಿ ನೆಲೆ ನಿಂತು ಅಲ್ಲಿಗೆ ಹೋಗ್ತಾ ಇರುವಂತಹ ಜನರನ್ನು ಹರಸ್ತಾ ಇರುವಂತಹದ್ದು, ಅವರ ಕಷ್ಟಗಳನ್ನೆಲ್ಲ ಕಳೀತಾ ಇರುವಂತಹದ್ದು. ನೀವು ಇತ್ತೀಚೆಗೆ ನೋಡ್ತಾ ಇರಬಹುದು, ಮಂತ್ರಾಲಯದಲ್ಲಂತೂ ಜನ ಕಿಕ್ಕಿರಿದು ಸೇರ್ತಾ ಇದ್ದಾರೆ. ಈ ಒಂದು ತಿಂಗಳ ಹಿಂದೆ ನಾನು ಮಂತ್ರಾಲಯಕ್ಕೆ ಹೋದಾಗ ಜನಸಾಗರ, ಒಳಗಡೆ ಹೋಗೋ ಅಷ್ಟೊತ್ತಿಗೆ ಬಹಳ ತ್ರಾಸ ಆಯಿತು, ಅಷ್ಟು ಜನ ಸೇರಿದರು. ಅದು ಗುರುವಾರ ಅಲ್ಲ. ಏನಕ್ಕಷ್ಟು ಜನ ಹೋಗ್ತಾ ಇದ್ದಾರೆ ಅಂತಂದರೆ ಹೋದವ್ರಿಗೆಲ್ಲರಿಗೂ ಸಹ ರಾಯರು ಒಳ್ಳೇದು ಮಾಡ್ತಾ ಇದ್ದಾರೆ. ಇಂದಿಗೂ ಸಹ ರಾಯರು ಬೃಂದಾವನದಲ್ಲಿ ಬೆಳಗ್ಗಿನ ಜಾವ ಶ್ರೀ ಮೂಲರಾಮನ ಪೂಜೆ ಅಭಿಷೇಕಾದಿಗಳನ್ನು ನೆರವೇರಿಸ್ತಾರೆ. ಮತ್ತು ದಿನ ಎಲ್ಲವೂ ಸಹ ಶ್ರೀಹರಿಯ ಧ್ಯಾನದಲ್ಲೇನೆ ಕುಳಿತಿರ್ತಾರೆ. ರಾಯರ ಅಂತರಂಗ ದೈವ ಶ್ರೀಮನ್ ಮಹಾವಿಷ್ಣು. ರಾಯರೇ ಇವಾಗ ಅವರ ಪೂಜೆಯನ್ನು ಪ್ರತಿನಿತ್ಯ ಮಾಡ್ತಾರೆ, ಪ್ರತಿನಿತ್ಯ ಅವರ ಸ್ಮರಣೆಯಲ್ಲಿ ಇರ್ತಾರೆ. ರಾಯರಿಗೆ ಅವರಂದರೆ ಅಷ್ಟು ಪ್ರೀತಿ ಅಂತಂದಾಗ ನಾವು ಬರೀ ರಾಯರ ಪೂಜೆಯನ್ನು ಮಾಡಿದ್ರಷ್ಟೇ ಸಾಲದವು. ಪ್ರತಿಯೊಬ್ಬರೂ ರಾಯರನ್ನು ನಾವು ಏನೆಲ್ಲ ಪೂಜಿಸ್ತೀವಲ್ವ, ನಾವು ಶ್ರೀಹರಿಯ ಕಡೆ ಸಾಗಬೇಕು ಅನ್ನುವಂತಹದ್ದೇ ರಾಯರ ಚಿತ್ತ. ರಾಯರನ್ನು ನೆನೆಯೋದಕ್ಕಿಂತ ಮೊದಲು ನಾವು ಮೊದಲು ಶ್ರೀಮನ್ ಮಹಾವಿಷ್ಣುವಿನ ಸ್ಮರಣೆ ಮಾಡಿದ್ರೇನೆ ರಾಯರಿಗೂ ಸಹ ಪ್ರೀತಿ ಆಗುವಂತಹದ್ದು. ಯಾಕೆ ರಾಯರು ಹಣೆಗೆ ಕುಂಕುಮ ಹಚ್ಚಿಸ್ಕೊಳ್ಳೋದಿಲ್ಲ? ಯಾಕೆ ರಾಯರು ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಅರ್ಪಣೆ ಮಾಡೋ ಹಾಗಿಲ್ಲ? ನಾನು ದೇವರಲ್ಲ ಅಂತ ಹೇಳಿ ಹೇಳ್ತಾರೆ. ಅಂದರೆ ಅರಿಶಿಣ ಕುಂಕುಮ ಎಲ್ಲವನ್ನ ಹಚ್ಚುವಂತಹದ್ದು ದೇವರಿಗೆ, ನಾನು ದೇವರಲ್ಲ ಅಂತ ಹೇಳಿ, ಅಂದರೆ ಅವರು ಅವರನ್ನು ದೇವರ ಮಟ್ಟಕ್ಕೆ ಅವರು ಹೋಲಿಸ್ಕೊಳ್ಳೋದಿಲ್ಲ. ಅಷ್ಟು ದೊಡ್ಡ ಮನಸ್ಸು ರಾಯರದು. ಮತ್ತು ನಾವು ಅಭಿಷೇಕ ಮಾಡುವಾಗೂ ಅಷ್ಟೇ, ಮನೆಗಳಲ್ಲಿ ಶ್ರೀಮನ್ ಮಹಾವಿಷ್ಣು ಇರಬಹುದು, ದೇವಾನುದೇವತೆಗಳ ವಿಗ್ರಹದ ಜೊತೆಗೆ ರಾಯರ ವಿಗ್ರಹವನ್ನು ಇಟ್ಟು ಅಭಿಷೇಕ ಮಾಡಬಾರ್ದು. ಖಂಡಿತ ಬಹಳ ದೊಡ್ಡ ತಪ್ಪು ಅದು. ಮುಂದಿನ ದಿವಸಗಳಲ್ಲಿ ಹೇಳ್ಕೊಡ್ತೀನಿ. ಬೇರೆ ಬೇರೆ ತಟ್ಟೆಗಳಲ್ಲಿ ಇಟ್ಟು ನಾವು ಅಭಿಷೇಕವನ್ನು ಮಾಡ್ಕೋಬೇಕು. ರಾಯರು ಖಂಡಿತ ಆ ರೀತಿಯ ಅಭಿಷೇಕಗಳನ್ನು ಸಲ್ಲಿಸ್ಕೊಳ್ಳೋದಿಲ್ಲ. ಯಾರೇ ಆಗಲಿ ಗುರುರಾಯರನ್ನು ನಂಬಿ ಪೂಜೆ ಮಾಡ್ತಾ ಇರುವಂತಹವರು ಶ್ರೀಹರಿಯನ್ನು ನೆನೆದೇ ಕೇವಲ ರಾಯರನ್ನು ಮಾತ್ರ ಪೂಜಿಸಿದ್ರೆ ಫಲಗಳು ಕಡಿಮೆ. ಹೇಳ್ತೀರ ಅಲ್ವಾ, ಸಂಕಲ್ಪಗಳು ಯಾಕೋ ಈಡೇರ್ತಿಲ್ಲ, ಏನೆಲ್ಲ ನಾವು ರಾಯರ ಪೂಜೆ ವ್ರತ ಮಾಡ್ತಾಯಿದ್ದೀವಿ, ನಮ್ಮ ಕಷ್ಟ ಕಳೀಲಿಲ್ಲ ಅಂತಂದರೆ ದಯಮಾಡಿ ಇದನ್ನು ಮಾಡ್ತಾ ಇದ್ದೀರೋ ಇಲ್ವೋ ನೋಡ್ಕೊಳ್ಳಿ. ನಮ್ಮ ಕಷ್ಟಗಳು ಆದಷ್ಟು ಬೇಗ ಕಳಿಬೇಕು ಅಥವಾ ನಮಗೆ ಬೇಗ ಗುರುರಾಯರ ಅನುಗ್ರಹ ಆಗಬೇಕು, ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿಯಿಂದ ಜೀವಿಸಬೇಕು ಅಂತಂದರೆ ಶ್ರೀಮನ್ ಮಹಾವಿಷ್ಣುವನ್ನು ಪೂಜಿಸಬೇಕು, ಭಜಿಸಬೇಕು. ಗುರುವಾರ ರಾಯರ ಪೂಜೆಗೆ ಮುನ್ನ ಶ್ರೀಮನ್ ಮಹಾವಿಷ್ಣುವಿಗೆ ನಾವು ಒಂದು ಧೂಪ ದೀಪ ತುಳಸಿ ಅರ್ಪಿಸುವಂತಹದ್ದು, ಒಂದು ನಮಸ್ಕಾರವನ್ನು ಅರ್ಪಿಸುವಂತಹದ್ದು. ಅವರು ಒಲಿದ್ರೆ ನಮಗೆ ಜೀವನದಲ್ಲಿ ಇನ್ಯಾವ ಭಯವೂ ಸಹ ಖಂಡಿತ ಇರೋದಿಲ್ಲ. ಅಷ್ಟರ ಮಟ್ಟಕ್ಕೆ ನಾವು ಜೀವನದಲ್ಲಿ ಏಳಿಗೆಯನ್ನು ಹೊಂದುತ್ತೀವಿ. ಹೀಗಾಗಿ ಏಕಾದಶಿಯ ದಿವಸ ಪೂಜೆ ಮಾಡುವಾಗಲೂ ಅಷ್ಟೇ, ಏಕಾದಶಿ ಅಂತಂದರೆ ಕೇವಲ ರಾಯರ ಪೂಜೆ, ರಾಯರ ಸ್ತುತಿ, ರಾಯರ ಹೆಸರಿನಲ್ಲಿ ಉಪವಾಸ ಇರುವಂತಹದ್ದಲ್ಲ. ರಾಯರೇ ಶ್ರೀಮನ್ ಮಹಾವಿಷ್ಣುವಿನ ಹೆಸರಿನಲ್ಲಿ ನಿರ್ಜಲ ಉಪವಾಸ ಏಕಾದಶಿ ದಿವಸ ಮಾಡ್ತಾರೆ. ನಾವು ಮತ್ತು ಅವರು ಆ ಶ್ರೀಹರಿಯ ಹೆಸರಿನಲ್ಲಿ ಉಪವಾಸ ಮಾಡುವಾಗ ನಾವು ಏಕಾದಶಿ ಉಪವಾಸವನ್ನು ಕೇವಲ ರಾಯರ ಹೆಸರಿನಲ್ಲಿ ಮಾಡಿದ್ರೆ ಅದು ನಮಗೆ ಶ್ರೇಯಸ್ಸಲ್ಲ. ರಾಯರು ರಾಯರಿಗಿನ್ನ ನಾವು ಏನು ರಾಯರನ್ನ ಪೂಜಿಸ್ತೀವಿ ಅದಕ್ಕಿಂತ ಹೆಚ್ಚಾಗಿ ಯಾರು ಶ್ರೀ ವಿಷ್ಣುವನ್ನು ಪೂಜಿಸ್ತಾರೋ ಅಂಥವರಿಗೆ ಬೇಗ ಒಲಿತಾರೆ. ನೋಡಿ, ನಾವು ಶೈವ ಪಂಥದವರು ಶ್ರೀಮನ್ ಮಹಾವಿಷ್ಣುವಿನ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಬೋದೋ ಬೇಡವೋ ಅಥವಾ ನಮ್ಮ ಮನೆ ದೇವರಿಗೆ ಆಗುತ್ತೋ ಇಲ್ವೋ ಅನ್ನುವಂತಹ ಭಯ ಬೇಡ. ನೀವು ಯಾವುದೇ ಜಾತಿ ಧರ್ಮ ಪಂಥದವರಾದರೂ ಸಹ ಶ್ರೀಹರಿಯ ಫೋಟೋವನ್ನು ಇಟ್ಕೋಬಹುದು. ಕೆಲವರೆಲ್ಲ ಕಮೆಂಟ್ ಮಾಡ್ತಾರೆ, ಈ ರೀತಿ ನಾವು ಇಟ್ಕೋಬಹುದಾ, ನಾವು ಶೈವ ಪಂಥದವರು, ನಮ್ಮ ಮನೆಯಲ್ಲಿ ಒಪ್ಪೋದಿಲ್ಲ ಫೋಟೋ ಇಡೋದಕ್ಕೆ. ಏನೂ ಆಗೋದಿಲ್ಲ. ಸ್ವಲ್ಪ ಅಂದರೆ ದೂರ ದೂರ ಇಟ್ಬಿಡಿ ಅಷ್ಟೇ. ಅಂದರೆ ರಾಯರ ಫೋಟೋ ಪಕ್ಕ ಶ್ರೀಮನ್ ಮಹಾವಿಷ್ಣುವಿನ ಫೋಟೋ ಬರಲಿ, ಒಂದು ಸ್ವಲ್ಪ ದೂರದಲ್ಲಿ ಮಧ್ಯ ಗಣಪತಿದೋ ಆಂಜನೇಯಂದೋ ಯಾವುದಾದ್ರೂ ಫೋಟೋ ಇಟ್ಬಿಟ್ಟು ಸ್ವಲ್ಪ ದೂರ ಇಟ್ಕೊಳ್ಳಿ. ಆವಾಗ ಯಾವ ತೊಂದರೆನೂ ಸಹ ಆಗೋದಿಲ್ಲ. ರಾಯರ ಫೋಟೋ ಇಟ್ಟಿದ್ರೆ ಅದರ ಪಕ್ಕನೇ ನೀವು ಶ್ರೀಹರಿಯ ಫೋಟೋವನ್ನು ಇಟ್ಕೋಬೇಕು. ರಾಯರನ್ನು ನೆನೆಯೋದಕ್ಕಿಂತ ಮುಂಚೆ ಅವರನ್ನು ನೆನಿಬೇಕು. ಏನು ತಪ್ಪನ್ನು ನಾವು ಮಾಡಬಾರ್ದು ಮನೆಯಲ್ಲಿ ಅಂತಂದರೆ, ರಾಯರ ಫೋಟೋ ನಾವು ಏನು ದೇವ್ರ ಮನೆಯಲ್ಲಿ ಇಡ್ತೀವಲ್ವ, ಆ ಫೋಟೋಗಿನ್ನ ಎತ್ತರವಾದಂತಹ ಜಾಗದಲ್ಲಿ ಈ ಫೋಟೋನ ಇಟ್ಕೋಬೇಕು. ಅಂದರೆ ನಾನು ಹೇಳ್ತಿರೋದು, ಈಗ ಒಂದು ಸ್ಲ್ಯಾಬ್ ಇದ್ದು ನೀವೆಲ್ಲ ಒಟ್ಟಿಗೆ ಜೋಡಿಸ್ಕೊಂಡಿದ್ರೆ ತೊಂದರೆ ಇಲ್ಲ. ಅಂದರೆ ರಾಯರ ಫೋಟೋ, ಅದರ ಪಕ್ಕ ಶ್ರೀಮನ್ ಮಹಾವಿಷ್ಣುವಿನ ಫೋಟೋ ಆ ಥರ ಬಂದರೆ ತೊಂದರೆ ಇಲ್ಲ. ಕೆಲವರೆಲ್ಲ ಏನು ಮಾಡ್ತೀವಿ ಅಂತಂದರೆ, ಶ್ರೀಮನ್ ಮಹಾವಿಷ್ಣುವಿನ ಫೋಟೋ ಕೆಳಗಿರುತ್ತೆ, ಅದ್ರ ಮೇಲೆ ಮಳೆ ಒಡೆದು ರಾಯರ ಫೋಟೋನ ದೊಡ್ಡದಿರುತ್ತಲ್ವ, ಆ ರೀತಿ ದೊಡ್ಡದಿರೋದ್ರಿಂದ ಈ ಫೋಟೋ ಮೇಲೆ ರಾಯರು ಬರೋ ಥರ ಹಾಕ್ತೀರ. ಇದನ್ನು ಖಂಡಿತ ರಾಯರೇ ಒಪ್ಪೋದಿಲ್ಲ. ನಾನು ಆಗಲೇ ಇದಕ್ಕೆ ನಿಮ್ಗೆ ಉದಾಹರಣೆ ಹೇಳಿದೆ. ಅವರು ಒಂದೇ ತಟ್ಟೆನಲ್ಲೇನೆ, ಅಂದರೆ ಈ ದೇವಾನುದೇವತೆಗಳ ಜೊತೆಯಲ್ಲಿ ರಾಯರ ವಿಗ್ರಹವನ್ನು ಇಟ್ಟು ನಾವು ಅಭಿಷೇಕ ಮಾಡಬಾರ್ದು. ಯಾಕೆ ಒಪ್ಪೋದಿಲ್ಲ ಅಂತಂದರೆ, ನಾನು ದೇವರಲ್ಲ, ಅಂದರೆ ಶ್ರೀಮನ್ ಮಹಾವಿಷ್ಣು ಎಲ್ಲರಿಗಿನ್ನ ಪ್ರಪಂಚದಲ್ಲಿ ಸರ್ವಶ್ರೇಷ್ಠರು, ಅಂತಹವರ ಜೊತೆ ನಮ್ಮನ್ನು ಜೊತೆಯಲ್ಲಿಟ್ಟು ವಿಗ್ರಹ ಮಾಡಬಾರ್ದು, ಅದು ತಪ್ಪು ಅನ್ನುವಂತಹ ರೀತಿ ರಾಯರ ಭಾವನೆ. ನೀವಂಥದ್ರಲ್ಲಿ ನಿಮ್ಮ ಮನೆಯಲ್ಲಿ ರಾಯರನ್ನು ಶ್ರೀಮನ್ ಮಹಾವಿಷ್ಣುವಿನ ಒಂದು ಫೋಟೋಗಿನ್ನ ಮೇಲೆ ಇಟ್ಟಿದ್ದೀರಾ ಅಂತಂದರೆ ಇದು ಸ್ವಲ್ಪ ತೊಂದರೆ ಆಗುತ್ತೆ. ಇದನ್ನು ಒಂದು ಚೂರು ನೋಡ್ಕೊಳ್ಳಿ. ರಾಯರ ಫೋಟೋ ಕೆಳಗೆ ಬಂದರೂ ಪರವಾಗಿಲ್ಲ, ಮೇಲೆ ಶ್ರೀಮನ್ ಮಹಾವಿಷ್ಣುವಿನ ಫೋಟೋ ಬರಬೇಕು, ಅದು ನಿಮಗೂ ಕೂಡ ಶ್ರೇಯಸ್ಸು. ಇದಿಷ್ಟು ಇವತ್ತಿನ ವಿಚಾರ. ಇನ್ನು ಏಕಾದಶಿಯ ದಿವಸನೇ ಆಗಲಿ ಅಥವಾ ಗುರುವಾರವೇ ಆಗಲಿ ಅಥವಾ ಪ್ರತಿನಿತ್ಯವೇ ಆಗಲಿ, ಯಾರೆಲ್ಲ ರಾಯರ ಪೂಜೆಯನ್ನು ಮಾಡ್ತಾಯಿದ್ದೀರಾ, ದಯಮಾಡಿ ಮೊದಲು ಶ್ರೀಮನ್ ಮಹಾವಿಷ್ಣುವಿನ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಪ್ರತಿ ಗುರುವಾರ ರಾಯರ ಮುಂದೆ ದೀಪವನ್ನು ಹಚ್ಚಲಿಕ್ಕಿಂತ ಮುಂಚೆ ಶ್ರೀಮನ್ ಮಹಾವಿಷ್ಣುವಿನ ಒಂದು ಫೋಟೋ ಮುಂದೆ ಒಂದು ದೀಪವನ್ನು ಬೆಳಗಿಸಿ ಆಮೇಲೆ ರಾಯರ ಪೂಜೆ ಮಾಡಿ ನೋಡಿ. ನೀವು ಇಷ್ಟು ದಿವಸ ಮಾಡಿದ್ದಕ್ಕೂ ಇನ್ನು ಮುಂದೆ ನೀವು ಮಾಡ್ಕೊಂಡು ಹೋಗೋದಕ್ಕೂ ಏನು ಒಂದು ವ್ಯತ್ಯಾಸ ಬರುತ್ತೆ ಅನ್ನುವಂತಹದ್ದು ನಿಮಗೆ ಗೊತ್ತಾಗುತ್ತೆ. ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಮಸ್ಕಾರ ಎಲ್ರಿಗೂ.